ಹಾಯ್ ಫ್ರೆಂಡ್ಸ್, ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಷಯ ಏನೆಂದರೆ ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರಬಹುದು ಹೆಚ್ಚಿನ ಅಂಶ ಯಾವ ವಿಚಾರವಾಗಿ ನಾನು ಮಾತಾಡ್ತೀನಿ, ಯಾವ ಟಾಪಿಕ್ ಇಟ್ಕೊಂಡು ಬಂದಿದ್ದೇನೆ ಇವತ್ತಂತ. ಅದರ ಬಗ್ಗೆ ಡೈರೆಕ್ಟಾಗಿ ಆ ವಿಚಾರಕ್ಕೆ ಹೋಗೋಣ ಫ್ರೆಂಡ್ಸ್. ಯೂಟ್ಯೂಬ್ ವಿಷಯದಲ್ಲಿ ಇವತ್ತು ನಾನೊಂದು ಕೆಲವೊಂದು ಮಾಹಿತಿಗಳು ಅಥವಾ ನಿಮ್ಮ ಮಾಹಿತಿಗಳನ್ನು ನಾನು ಪಡೆದುಕೊಳ್ಳಲು ಬಂದಿದ್ದೇನೆ ಫ್ರೆಂಡ್ಸ್. ಯಾವ ರೀತಿ ಅಂದರೆ, ಈಗ ನಾವೊಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡ್ತೇವೆ. ಬಹುತೇಕವಾಗಿ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ ಈಗ ಯೂಟ್ಯೂಬ್ ಚಾನೆಲ್ ಕರ್ನಾಟಕದಲ್ಲಿ ಒಂದು ಐವತ್ತು ಪರ್ಸೆಂಟ್ ಜನರ ಯೂಟ್ಯೂಬ್ ಚಾನೆಲ್ ಇದೆ, ಎಲ್ರಿಗೂ ಗೊತ್ತಿರುವಂಥದ್ದು ವಿಚಾರ. ಈ ಯೂಟ್ಯೂಬ್ ಚಾನೆಲ್ ಮೊದಲು ಕೂಡ ಇತ್ತು, ಆದರೆ ಅದನ್ನು ಜಾಸ್ತಿಯಾಗಿ ಸ್ಟಾರ್ಟ್ ಮಾಡಿದ್ದು ಯಾವಾಗ ಅಂತ ಗೊತ್ತುಂಟ? ಈ ಕೊರೋನಾ ಸಮಯದಲ್ಲಾಗಿರಬಹುದು ಹೆಚ್ಚಿನ ಅಂಶ. ಕೊರೋನಾ ಸಮಯದಲ್ಲಿ ಜನರು ಫ್ರೀಯಾಗಿ ಮನೆಯಲ್ಲಿ ಕೂತ್ಕೊಂಡಿರುವಾಗ ಯೂಟ್ಯೂಬ್ ಚಾನೆಲ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯಿತು. ಜಾಸ್ತಿ ಆಗ್ತಾ ಹೋಗಿ ಬಹುತೇಕ ಎಲ್ಲರೂ ಯೂಟ್ಯೂಬಲ್ಲಿ ಸಫಲರಾಗಲಿಲ್ಲ. ಸ್ವಲ್ಪ ಜನ ಸಕ್ಸಸ್ ಆದರು, ಸ್ವಲ್ಪ ಜನ ಫೈಲೂರ್ ಆದರು, ಸ್ವಲ್ಪ ಜನ ಅವರಿಗೆ ಕೊರೋನಾ ಮುಗಿದ ಮೇಲೆ ಅವರ ಜಾಬಲ್ಲಿ ಫಿಕ್ಸ್ ಆದರು, ಆ ಬಳಿಕ ಯೂಟ್ಯೂಬ್ ಅತ್ತ ಮುಖ ಹಾಕಲಿಲ್ಲ. ಕೆಲವರು ಯೂಟ್ಯೂಬ್ ನೋಡುವುದರಲ್ಲಿ ಆಗಲೂ ಕೂಡ ಯೂಟ್ಯೂಬ್ ನೋಡ್ತಾ ಇದ್ರು, ಈಗಲೂ ಕೂಡ ಯೂಟ್ಯೂಬ್ ನೋಡ್ತಾನೆ ಇದ್ದಾರೆ ಅಂತ ಒಂದು ವಿಭಾಗ ಜನರಿದ್ದಾರೆ. ಆದರೆ ಏನೇ ಆಗಲಿ, ಯೂಟ್ಯೂಬ್ ಎಂಬ ಲೋಕ ವಿಸ್ತಾರವಾಗಿ ಜನರಿಗೆ ಕಂಡದ್ದು ಕೊರೋನಾ ಸಮಯದಲ್ಲಾಗಿದೆ. ಬಹುತೇಕ ಎಲ್ಲವೂ ಕೂಡ ಫೇಸ್ಬುಕ್ ಆಗಿರಲಿ, ಇನ್ಸ್ಟಾಗ್ರಾಮ್ ಆಗಿರಲಿ, ಸ್ನ್ಯಾಪ್ಚಾಟ್ ಆಗಿರಲಿ, ಟಿಕ್ಟಾಕ್ ಆಗಿರಲಿ. ಆಗ ಟಿಕ್ಟಾಕ್ ಬಹಳ ಫೇಮಸ್ ಇತ್ತು ಯೂಟ್ಯೂಬ್ಗಿಂತ. ಟಿಕ್ಟಾಕ್ ಬ್ಯಾನ್ ಆದ ಕೂಡಲೇ ಜನ ಯೂಟ್ಯೂಬ್ನತ್ತ ಮುಖ ಮಾಡಿದ್ರು, ಇನ್ಸ್ಟಾಗ್ರಾಮ್ನತ್ತ ಮುಖ ಮಾಡಿದ್ರು, ಹಾಗೆ ಇತ್ತು. ಆ ಕಾರಣದಿಂದ ಯೂಟ್ಯೂಬ್ ಬಹಳಷ್ಟು ಫೇಮಸ್ ಆಗ್ತಾ ಹೋಯಿತು. ಬಹುತೇಕ ಈ ಯೂಟ್ಯೂಬ್ ಚಾನೆಲ್ ಮಾಡುವವರ ಸಂಖ್ಯೆ ಕೂಡ ಗಣನೀಯವಾಗಿ ಏರಿಕೆ ಆಗ್ತಾ ಹೋಯಿತು. ಆದರೆ ಇಲ್ಲೊಂದು ವಿಚಾರ ಗಮನಿಸಬೇಕಾದದ್ದು ಏನಂದ್ರೆ, ಇದು ಹೇಳುವಾಗ ಸ್ವಲ್ಪ ನಿಮಗೆ ಕಹಿ ಎನಿಸಬಹುದು, ಆದ್ರೂ ಕೂಡ ಇದು ಸತ್ಯ. ಯಾವ್ದು ಗೊತ್ತುಂಟ ವಿಚಾರ? ಈಗ ನಾವು ಯೂಟ್ಯೂಬ್ ಚಾನೆಲ್ ಮಾಡ್ತೇವೆ, ಬಹಳಷ್ಟು ಕಷ್ಟಪಟ್ಟು ಯೂಟ್ಯೂಬ್ ಚಾನೆಲ್ ಮಾಡ್ತೇವೆ. ಯಾರನ್ನು ನೆಗೆಟಿವ್ ಮಾಡಲಲ್ಲ ಈ ಪಾಯಿಂಟ್ ಹೇಳ್ತಾ ಇರುವುದು. ಯೂಟ್ಯೂಬ್ ಚಾನೆಲ್ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಏನೋ ಒಂದು ನಾವು ಸಾಧಿಸ್ತೇವೆ, ಯೂಟ್ಯೂಬ್ನಲ್ಲಿ ಹಣ ಮಾಡ್ತೇವೆ, ಯೂಟ್ಯೂಬ್ನಲ್ಲಿ ಮನೆ ಬಂಗ್ಲೆ ಅರಮನೆ ಕಟ್ತೇವೆ ಅಂತ ಹೊರಟವರಿಗೋಸ್ಕರ ಈ ಮಾತು ಹೇಳ್ತಾ ಇದ್ದೇನೆ. ಯೂಟ್ಯೂಬ್ನಲ್ಲಿ ಸಾಧಿಸಿದ್ದಾರೆ ಬಹಳಷ್ಟು ಜನ, ಈಗಲೂ ಸಾಧಿಸ್ತಾ ಇದ್ದಾರೆ. ಕೋಟಿಗಟ್ಟಲೆ ದುಡಿದವರಿದ್ದಾರೆ, ಲಕ್ಷಗಟ್ಟಲೆ ದುಡಿದವರಿದ್ದಾರೆ, ಒಂದು ರೂಪಾಯಿ ಕೂಡ ದುಡಿಯದವರು ಕೂಡ ಕೂಡ ಇದ್ದಾರೆ. ಇನ್ನು ಕೂಡ ಚಾನೆಲ್ನಲ್ಲಿ ಅವರು ಚಾನೆಲ್ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ, ಹಾಗೆ ಆಗ್ತಾ ಉಂಟದು. ಆದ್ರೂ ಕೂಡ ತುಂಬಾ ಜನರಿಗೆ ಯೂಟ್ಯೂಬ್ನಲ್ಲಿ ಸಕ್ಸಸ್ ಸಿಗಲಿಲ್ಲ. ಕಾರಣವಿಷ್ಟೇ, ಈ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ ಮೊದಮೊದಲಿಗೆ ಅವರು ಬಹಳ ಇಂಟ್ರೆಸ್ಟ್ನಿಂದ ವಿಡಿಯೋ ಮಾಡ್ತಾರೆ. ಒಂದು ಹತ್ತು ಹದಿನೈದು ವ್ಯೂಸ್ ಬಂದ್ರು ಬಂದರೂ ಕೂಡ ಅವ್ರಿಗೂ ಖುಷಿ ಆಗ್ತದೆ. ಆದರೆ ಕಾಲಕ್ರಮೇಣ ಎಲ್ಲರೂ ಯೂಟ್ಯೂಬ್ ಮಾಡುವವರ ಒಂದು ಗೋಲ್ ಇರ್ತದೆ. ಸುಖ ಸುಮ್ಮನೆ ಅವರು ಯೂಟ್ಯೂಬ್ ಯಾರು ಕೂಡ ಮಾಡುವುದಿಲ್ಲ, ಅವರೊಂದು ಗುರಿ ಇಟ್ಕೊಂಡೇ ಮಾಡ್ತಾರೆ. ಏನಂದ್ರೆ, ನಮಗೆ ಯೂಟ್ಯೂಬ್ನಲ್ಲಿ ಹಣ ಸಂಪಾದಿಸಬೇಕು, ಯೂಟ್ಯೂಬ್ನಲ್ಲಿ ಏನಾದರೂ ಸಂಪಾದನೆ ಮಾಡಬೇಕು, ಯೂಟ್ಯೂಬ್ನಲ್ಲಿ ಏನಾದರೂ ಹೆಸರು ಗಳಿಸಬೇಕು, ಈ ರೀತಿ ಒಂದು ಗೋಲ್ ಇಟ್ಕೊಂಡು ಎಲ್ಲರೂ ಕೂಡ ಯೂಟ್ಯೂಬ್ಗೆ ಬರ್ತಾರೆ. ಆದರೆ ಯೂಟ್ಯೂಬ್ಗೆ ಬಂದ ಮೇಲೆ ಅವರಿಗೆ ಅರ್ಥ ಆಗ್ತದೆ, ಯೂಟ್ಯೂಬ್ ನಾವು ಮೊದಲು ನೋಡಿದಷ್ಟು ಸುಲಭ ಅಲ್ಲ ಅಂತ, ಬಹಳಷ್ಟು ಕಷ್ಟ ಇದೆ, ಇದನ್ನು ಹೇಗೆ ನಾವು ನಿಭಾಯಿಸುವುದು ಅಂತ ತಿಳಿಯದೆ ಕಂಗಾಲಾಗಿ ಹೋಗ್ತಾರೆ. ಒಂದು ಕಡೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಲಿಕ್ಕೆ ಎಷ್ಟು ಕಷ್ಟಪಡ್ತಾರೆ ಅವರು, ಅದೇ ರೀತಿ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಮಾಡಲು ಕೂಡ ಬಹಳಷ್ಟು ಕಷ್ಟಪಡ್ತಾರೆ. ಇದು ನಾನು ನನ್ನ ಅನುಭವದಿಂದಲೇ ಹೇಳುವುದು. ಅಂದ್ರೆ ನಾನೀಗ ಯೂಟ್ಯೂಬ್ನಲ್ಲಿ ಈ ಚಾನೆಲ್ ನನಗೆ ಹೊಸದಾಗಿರ್ಬೋದು, ಆದರೆ ಯೂಟ್ಯೂಬ್ನಲ್ಲಿ ಹೊಸದಲ್ಲ. ಹಿಂದೆ ಒಂದು ಅದೇ ಚಾನೆಲ್ ಇತ್ತು, ಐದು ವರ್ಷದಿಂದ ಆ ಚಾನೆಲ್ ಇತ್ತು. ಅದರ ಬಗ್ಗೆ ಜಾಸ್ತಿ ಗಮನ ಹರಿಸದ ಕಾರಣ ಆ ಚಾನೆಲ್ ಸ್ವಲ್ಪ ಫ್ರೀಸ್ ಆಯ್ತು, ಅಲ್ಲಿಗೆ ಸ್ಟಾಪ್ ಆಗಿ ಹೋಯ್ತು ಆ ಚಾನೆಲ್. ಆ ಕಾರಣದಿಂದ ಮಾತ್ರ ಈಗ ಹೇಳ್ತಾ ಇದ್ದೇನೆ, ಯೂಟ್ಯೂಬ್ನಲ್ಲಿ ಈಗ ಹೊಸಬನಾದ್ರೂ ಕೂಡ ಯೂಟ್ಯೂಬ್ನಲ್ಲಿ ಮಾಹಿತಿ ಬಹಳಷ್ಟು ಹಳೆಯದಾಗಿದೆ ನಂದು ಕೂಡ. ಯಾವ ಕಾರಣದಿಂದ ಇದು ಹೇಳ್ತಾ ಇದ್ದಾನೆ ಅಂದ್ರೆ, ಈಗ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆದ್ಮೇಲೆ ನಮ್ಮ ಅರ್ನಿಂಗ್ ಸ್ಟಾರ್ಟ್ ಆಗ್ತದೆ, ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ. ಆದ್ರೆ ಈ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್ ಆಗುವುದಕ್ಕಿಂತ ಮುಂಚೆಯೇ ನಮ್ಮ ಸುತ್ತಮುತ್ತ ಆಗಿರಬಹುದು, ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರಬಹುದು, ನಮ್ಮ ಸಂಬಂಧಿಕರಾಗಿರಬಹುದು, ಅಥವಾ ಯಾರಾದರೂ, ಆ ಇದು ನನ್ನ ಎಕ್ಸಾಂಪಲ್ ಅಲ್ಲ, ಬೇರೆ ಯೂಟ್ಯೂಬರ್ಸ್ಗಳ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಅವರೆಲ್ಲ ಒಂದು ಭಾವಿಸ್ತಾರೆ, ಇವರು ಯೂಟ್ಯೂಬ್ನಲ್ಲಿ ಬಹಳಷ್ಟು ಹಣ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ನಲ್ಲಿ ಹಣ ಗಳಿಸ್ತಾ ಇದ್ದಾರೆ, ಯೂಟ್ಯೂಬ್ನಲ್ಲಿ ಬಹಳಷ್ಟು ತುಂಬ ಹಣ ಬರ್ತದೆ ಅವರಿಗೆ, ಅವರು ಯಾರ ಹತ್ರ ಬಾಯಿ ಬಿಡುವುದಿಲ್ಲ, ಹಾಗೆ ಹೀಗೆ ಎಲ್ಲ ಹೇಳ್ತಾ ಇರ್ತಾರೆ. ಡೈರೆಕ್ಟಾಗಿ ಹೇಳ್ತಾರೆ ಕೂಡ, ನಿಮಗೆ ಯೂಟ್ಯೂಬ್ನಲ್ಲಿ ಹಣ ಬರ್ತದೆ, ಏನು ತೊಂದರೆ ಇಲ್ಲ ಅಂತ. ಆದರೆ ನಿಜವಾದ ವಾಸ್ತವ ಪರಿಸ್ಥಿತಿ ಹೇಗಿದೆ ಅಂದರೆ, ಯೂಟ್ಯೂಬ್ನಲ್ಲಿ ಅವರು ಪಡುವ ಕಷ್ಟ ಇಲ್ವಾ, ನಿಜವಾಗಿಯೂ ಅದು ಬಹಳಷ್ಟು ಒಂಥರ ಒಂದು ಕೆಲವರು ಹೇಗೆ ಇರ್ತಾರಂದ್ರೆ ವೈಟಿ ಸ್ಟುಡಿಯೋದಲ್ಲೇ ಮಗ್ನರಾಗಿರ್ತಾರೆ, ಯೂಟ್ಯೂಬ್ನಲ್ಲಿ ವ್ಯೂಸ್ ಎಷ್ಟು ಬಂತು ಅಂತಾನೆ ನೋಡ್ತಾ ಇರ್ತಾರೆ, ಹಾಗೆ ಆಗ್ತಾ ಇರ್ತದೆ. ಹ ಕೆಲಸದತ್ತ ಗಮನ ಕೂಡ ಇರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ತುಂಬಾ ಜನ ಇರ್ತಾರೆ. ಇದೇ ರೀತಿ ಮತ್ತೊಂದು ವಿಷಯ ಅಂದ್ರೆ, ಇತ್ತೀಚೆಗೆ ನಡೆದದಷ್ಟೇ ಕೇರಳದಲ್ಲಿ, ಅಂದ್ರೆ ಈ ಯೂಟ್ಯೂಬ್ನ ಒಂದು ಹವಾ ಹೇಗಿದೆ ಅಂದ್ರೆ ನೋಡಿ, ಕೇರಳದಲ್ಲಿ ಒಬ್ಬರು ಸರ್ಕಾರಿ ನೌಕರ, ಇದು ಕೇರಳದ ಒಬ್ಬರು ಯೂಟ್ಯೂಬ್ನಲ್ಲೇ ಬಂದು ಹೇಳಿದ್ದು ವಿಚಾರ. ಕೇರಳದ ಒಬ್ಬ ಸರ್ಕಾರಿ ನೌಕರ ತಿಂಗಳಿಗೆ ಎಪ್ಪತ್ತು ಎಂಬತ್ತು ಸಾವಿರ ದುಡಿಯುವಂತ ಒಬ್ಬ ಸರ್ಕಾರಿ ಕೆಲಸದಲ್ಲಿರುವ ಒಬ್ಬ ವ್ಯಕ್ತಿ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ. ಆದ್ರೆ ಅವರ ಮೆಂಟಾಲಿಟಿ ಹೇಗಿತ್ತೆಂದ್ರೆ, ಈ ಸರ್ಕಾರಿ ಕೆಲಸ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಾನು ಒಂದು ವೇಳೆ ಯೂಟ್ಯೂಬ್ ಚಾನೆಲ್ ಮಾಡಿದ್ರೆ ಆ ಅದರ ಮುಂದೆ ಸರ್ಕಾರಿ ಕೆಲಸ ಏನೂ ಅಲ್ಲ ಎಂಬ ಭಾವನೆ ಇತ್ತು. ಅದೇ ಭಾವನೆಯಿಂದ ಅವರು ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟರು. ಇದ್ದ ಹಣದಿಂದ ಒಂದು ಹೈಫೈ ಕ್ಯಾಮರಾ ತಕೊಂಡ್ರು. ಅದೇ ರೀತಿ ಅದಕ್ಕೆ ಬೇಕಾದ ಸೆಟಪ್ಗಳು ಯಾವುದೆಲ್ಲ ಬೇಕು, ಟ್ರೈಪಾಡ್ ದೊಡ್ಡ ದೊಡ್ಡದು ಎಲ್ಲ, ಅದು ಇದು ಮೈಕ್ ಎಲ್ಲ ತಕೊಂಡ್ರು, ಎಲ್ಲ ಫುಲ್ ಖರ್ಚು ಮಾಡಿ ತಕೊಂಡ್ರು. ಆ ಬಳಿಕ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ರು. ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿ ಆದ್ಮೇಲೆ ಅವರಿಗೆ ಕ್ರಮೇಣ ಅರಿವಾಗತೊಡಗಿತು. ಯಾಕೆಂದ್ರೆ ನೂರು ಸಬ್ಸ್ಕ್ರೈಬ್ ಕೂಡ ಅವರಿಗೆ ಬಹಳಷ್ಟು ಕಷ್ಟಪಟ್ಟಾದದ್ದು. ಅಂದರೆ ಅವರೇ ಎನಿಸಿದಾಗೆ ಆಗಲೇ ಇಲ್ಲ. ನೂರು ಸಬ್ಸ್ಕ್ರೈಬ್ ಆಗಲಿಕ್ಕೆ ಇದ್ದ ಬದ್ದ ಸಂಬಂಧಿಕರಾಗಿರೋ ಫ್ರೆಂಡ್ಸ್ ಎಲ್ಲರೂ ಸೇರಿ ಅವರಿಗೆ ಆದದ್ದು ಟೋಟಲ್ ನೂರು ಸಬ್ಸ್ಕ್ರೈಬರ್. ಆ ಬಳಿಕ ಸಬ್ಸ್ಕ್ರೈಬರ್ ಮುಂದಕ್ಕೆ ಹೋಗಲೇ ಇಲ್ಲ. ಅವರು ವಿಡಿಯೋ ಹಾಕ್ತಾನೆ ಇದ್ರೆ ಆದರೆ ಇದ್ದಾರೆ, ಆದರೂ ಕೂಡ ಬಹಳಷ್ಟು ಕಷ್ಟ ಆಯಿತು. ಆ ಕಾರಣದಿಂದ ಅವರು ಒಂಥರ ಕಂಗಾಲಾಗಿ ಹೋದರು. ಒಂಥರ ಬೇರೆಯವರೊತ್ತಿಗೆ ತನ್ನ ಮಾಹಿತಿಯನ್ನು ಶೇರ್ ಮಾಡಿದ್ರು, ಅಳುತ್ತಾನೆ ಶೇರ್ ಮಾಡ್ತಾ ಇದ್ರು. ಯಾಕೆಂದ್ರೆ ನಾನು ಯೂಟ್ಯೂಬನ್ನು ನಂಬಿ ಕೆಟ್ಟೆ ಅಂತ. ನಿಜವಾಗಿ ಅವರು ಯೂಟ್ಯೂಬನ್ನು ನಂಬಿ ಕೆಡಲಿಲ್ಲ, ಅವರಲ್ಲಿ ಸರ್ಕಾರಿ ನೌಕರಿ ಬಿಟ್ರಲ್ಲ, ಅದು ಅವರದ್ದು ಬಲು ದೊಡ್ಡ ತಪ್ಪು. ಯಾಕೆ ಗೊತ್ತುಂಟಾ? ಯೂಟ್ಯೂಬ್ ಹೇಳ್ತದೆ ನೀವು ವಿಡಿಯೋಸ್ ಮಾಡಿ. ಯೂಟ್ಯೂಬ್ ಯಾವಾಗಲೂ ಅವರು ಯೂಟ್ಯೂಬ್ ಯಾರಾದರೂ ಮಾಡ್ತಾ ಇದ್ರೆ ಯೂಟ್ಯೂಬ್ ನೋಡುವುದು ಹೇಗೆ ಅಂದರೆ ಅವರು ಯೂಟ್ಯೂಬರ್, ಯೂಟ್ಯೂಬರ್ನ ದೃಷ್ಟಿಯಲ್ಲಿ, ಯೂಟ್ಯೂಬ್ನ ದೃಷ್ಟಿಯಲ್ಲಿ ಅವರು ಯೂಟ್ಯೂಬರ್ ಅಷ್ಟೇ. ಅವ ಎಷ್ಟೇ ದೊಡ್ಡ ಸಿರಿವಂತನಾಗಿರಲಿ, ಸರ್ಕಾರಿ ನೌಕರನಾಗಿರಲಿ, ಮಂತ್ರಿಯಾಗಿರಲಿ, ಪ್ರಧಾನಮಂತ್ರಿಯೇ ಆಗಿರಲಿ, ಯಾರೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರು ಯೂಟ್ಯೂಬ್ಗೆ ಅವರು ಯೂಟ್ಯೂಬರ್ ಮಾತ್ರ. ಅದು ಹೊಸ ಯೂಟ್ಯೂಬರ್ ಎಲ್ಲರೂ ಕೂಡ ಒಂದೇ ಲೆವೆಲಲ್ಲಿ ಇರ್ತದೆ. ಅವರ ಈ ವಿಡಿಯೋ, ಅವರು ಕಂಟೆಂಟ್ ಯಾವ ರೀತಿ ಹಾಕ್ತಾರೆ ಅದರ ಮೇಲೆ ರೀಚ್ ಆಗ್ತಾ ಹೋಗ್ತದೆ. ಅವರು ಯಾವ ರೀತಿ ಟಾಪಿಕ್ ಹಾಕ್ತಾರೆ ಆ ಕಾರಣದಿಂದ ರೀಚ್ ಆಗ್ತಾ ಹೋಗ್ತದೆ. ಅಷ್ಟಲ್ಲದೆ ಯೂಟ್ಯೂಬ್ಗೆ ಬೇರೆ ಏನು ಬೇಕಿಲ್ಲ. ಅವರು ಯಾವ ರೀತಿ ಟೈಮ್ ಟು ಟೈಮ್ ವಿಡಿಯೋ ಹಾಕ್ತಾರೆ, ಡೈಲಿ ವಿಡಿಯೋ ಹಾಕ್ತಾರಾ, ಹಾಗೆ ರೀತಿ ಕಂಟೆಸ್ಟೆನ್ಸಿ ಮೇನ್ ಮೇಂಟೈನ್ ಮಾಡ್ತಾರಾ, ಇದೇ ರೀತಿ ತುಂಬ ನೋಡ್ತದೆ ಯೂಟ್ಯೂಬ್. ಅದು ಯಾವುದು ಇಲ್ದಿದ್ರೆ ಯೂಟ್ಯೂಬ್ ವಿಡಿಯೋ ಕೂಡ ರೀಚ್ ಮಾಡ್ತಾ ಇಲ್ಲ. ಅದಕ್ಕೆ ಹಣವಂತ, ಬಡವ, ಶ್ರೀಮಂತ ಅಂತ ಯಾವುದೇ ಭೇದ ಇಲ್ಲ. ಎಲ್ಲರೂ ಯೂಟ್ಯೂಬಲ್ಲಿ ಎಲ್ಲರೂ ಒಂದೇ ಅಂತ ಅದು ಯೂಟ್ಯೂಬ್ ಅಲ್ಗೋರಿದಮ್ ಇರುವುದೇ ಹಾಗೆ. ಅದು ಯಾವ ಕೆಲಸ ನಿರ್ವಹಿಸ್ತದೆ ಅದನ್ನು ನಿರ್ವಹಿಸ್ತಾ ಹೋಗ್ತದೆ. ಆದರೆ ಇಲ್ಲಿ ನಾವೇನು ಭಾವಿಸ್ತೇವೆ, ಯೂಟ್ಯೂಬ್ಗೆ ಹೋದ ಕೂಡಲೇ ನನಗೆಲ್ಲ ಬೇಕಾದ ವ್ಯವಸ್ಥೆ ಮಾಡಿ ಹೋದರೆ ನನಗೆ ಯೂಟ್ಯೂಬ್ನಲ್ಲಿ ಹಣ ಬರ್ತದೆ ಅಂತ, ಅದಕ್ಕೆ ಬೇಕಾದ ಗುರಿ ಬಹಳ ಸುಲಭವಾಗಿ ತಲುಪ್ತೇನೆ ಅಂತ ಭಾವಿಸ್ತಾರೆ. ಆದರೆ ಕೂಡ ನಿಜವಾಗಿ ಅದರ ಗುರಿ ಅಷ್ಟು ಸುಲಭದಲ್ಲಿ ತಲುಪಲು ಸಾಧ್ಯವೇ ಇಲ್ಲ, ಅಷ್ಟು ಕಷ್ಟ ಉಂಟು. ಆಯಿತು, ಒಂದು ವೇಳೆ ಎಲ್ಲ ಆಯಿತು, ಈ ಯೂಟ್ಯೂಬ್ಗೆ ಇದ್ದ ಬದ್ದ ಕೆಲಸವನ್ನೆಲ್ಲ ಬಿಟ್ಟು ಬಂದರು, ಯೂಟ್ಯೂಬ್ ಮಾಡ್ತಾ ಇದ್ದಾರೆ, ಮತ್ತು ಯೂಟ್ಯೂಬ್ನಲ್ಲಿ ಇದಾಯಿತು, ಮಾನಿಟೈಸ್ ಆಯಿತು, ಅರ್ನಿಂಗ್ ಸ್ಟಾರ್ಟ್ ಆಯಿತು. ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ನೋಡಿ, ಅರ್ನಿಂಗ್ ಸ್ಟಾರ್ಟ್ ಆದರೆ ಆಗಲೇ ಅರ್ನಿಂಗ್ ಆಗ್ತದಾ? ಇಲ್ಲ. ಒಂದು ವಿಡಿಯೋಗೆ ವ್ಯೂಸ್ ನಿಮ್ಗೆ ಗೊತ್ತುಂಟು, ಒಂದು ವೇಳೆ ವ್ಯೂಸ್ ಡೌನ್ ಆದರೆ ಹೋಯ್ತು, ಎಲ್ಲ ಹೋಯ್ತು. ಆದರೆ ವ್ಯೂಸ್ ಬರ್ತಾ ಉಂಟು ನಿಜವಾಗಿಯೂ. ಆದರೆ ಒಂದು ವ್ಯೂಸ್ಗೆ ಕೌಂಟ್ ಆಗುವುದಿಲ್ಲ ಅದು. ಯೂಟ್ಯೂಬಲ್ಲಿ ಬಹಳಷ್ಟು ಇದಿದೆ. ಫೇಸ್ಲೆಸ್ ನಾವು ವಿಡಿಯೋ ಮಾಡುವುದಾದರೆ ನಮಗೆ ಅಮೌಂಟ್ ಬಹಳ ಕಡಿಮೆ ಬರ್ತದೆ. ನಾವು ಫೇಸ್ ತೋರಿಸಿ ವಿಡಿಯೋ ಮಾಡುವುದಾದರೆ ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ಬರ್ತದೆ. ಅದರಲ್ಲಿ ಕೆಟಗರಿ ಥ್ರೋದಲ್ಲಿ ಕೂಡ ಬರ್ತದೆ. ಹೇಗೆ ಅಂದರೆ ನಮ್ಮದು ಟೆಕ್ನಾಲಜಿ ಮತ್ತು ಲಾಗ್ ಹೀಗೆ ತುಂಬ ಇರ್ತದೆ. ಅದರಲ್ಲಿ ಕೆಲವೊಂದು ಚಾನೆಲ್ಗಳಿಗೆ ಜಾಸ್ತಿ ಬರ್ತದೆ, ಕೆಲವೊಂದು ಚಾನೆಲ್ಗಳಿಗೆ ಕಡಿಮೆ ಹಣ ಬರ್ತದೆ. ಆದರೆ ಟೋಟಲಾಗಿ ಎವರೇಜ್ ಆಗಿ ಯಾವ ರೀತಿ ಬರ್ತದೆ ಅಂತ, ಐದು ಸಾವಿರ ವ್ಯೂಸ್ ಬಂದರೆ, ಅಂದರೆ ಫೈವ್ ಕೆ ವ್ಯೂಸ್ ಬಂದರೆ ಒಂದು ಡಾಲರ್ ಕೌಂಟ್ ಆಗ್ತದೆ ಅಷ್ಟೇ. ಒಂದು ಡಾಲರ್ ಅಂದರೆ ಎಷ್ಟು? ಈಗ ಎಂಬತ್ಮೂರು ರೂಪಾಯಿ ಅಂತ ಹೇಳ್ಬೋದು ನಾವು. ಐದು ಸಾವಿರ ವ್ಯೂಸ್ ಬಂದರೆ ಎಂಬತ್ಮೂರು ರೂಪಾಯಿ ನಮಗೆ ಬರ್ತದೆ. ನೀವೇ ಕೌಂಟ್ ಮಾಡಿ. ಒಂದು ವಿಡಿಯೋಗೆ ಐದು ಸಾವಿರ ವ್ಯೂಸ್ ಬಂದರೆ ನಮಗೆ ಆ ವಿಡಿಯೋಗೆ ಸಿಗೋದು ಎಂಬತ್ಮೂರು ರೂಪಾಯಿ ಅಷ್ಟೇ. ಅದು ಐದು ಸಾವಿರ ವ್ಯೂಸ್ ನಮಗೆ ಬರ್ತದಾ? ಅದು ನಾವಲ್ಲಿ ಆಲೋಚನೆ ಮಾಡಬೇಕಾಗ್ತದೆ. ಪ್ರತಿಯೊಂದು ವ್ಯೂ ವಿಡಿಯೋಗೆ ಬಂದರೂ ನಾವು ತಿಂಗಳಿಗೆ ಮೂವತ್ತು ವಿಡಿಯೋ ಹಾಕಿದ್ರೆ ಎಂಬತ್ಮೂರು ರೂಪಾಯಿಗೆ ಎಷ್ಟಾಯ್ತು ಅಂತ ನಾವು ಲೆಕ್ಕ ಮಾಡಿದ್ರೆ ಆಯ್ತು ಅಷ್ಟೇ. ಹಾ ಹತ್ತು ದಿನಕ್ಕೆ ಎಂಟುನೂರ ಮೂವತ್ತು, ಇಪ್ಪತ್ತು ದಿನಕ್ಕೆ ಹಾಗೆ ಒಂದು ಬಾಕಿ ಎರಡು ಸಾವಿರ ತನಕ ಆಗ್ತದೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗುದು. ಹಾಗೆ ಕೌಂಟ್ ಹಾಕಿದ್ರೆ ಟೋಟಲ್ ಆಗಿ ಒಂದು ಎರಡೂವರೆ ಸಾವಿರ ರೂಪಾಯಿ ನಮಗೆ ತಿಂಗಳಿಗೆ ಸಿಗ್ಬೋದು. ಕಂಟಿನ್ಯೂಸ್ ಆಗಿ ಮೂವತ್ತು ವಿಡಿಯೋ ಹಾಕಿದ್ರೆ ಐದು ಸಾವಿರದಾಗೆ ವ್ಯೂಸ್ ಬಂದರೆ ನೀವೇ ಥಿಂಕ್ ಮಾಡಿ. ಹ್ಮ್ ಒಂದು ವಿಡಿಯೋಗೆ ತಿಂಗಳಿಗೆ ಐದು ಸಾವಿರದಾಗೆ ವ್ಯೂಸ್ ಬಂದರೆ ಮೂವತ್ತು ದಿನಕ್ಕೆ ಒಂದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಸಿಗ್ಬೋದು. ಅದೇ ರೀತಿ ನೀವು ಥಿಂಕ್ ಮಾಡ್ಬೋದು, ಈಗ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೆಲ್ಲ ಅವರೆಲ್ಲ ಅಷ್ಟೆಲ್ಲ ಹಣ ಪಡಿತಾರೆ, ಅದು ಹೇಗೆ ಅಂತ. ಅದಕ್ಕೆ ಕೂಡ ನಾನು ಹೇಳ್ತೇನೆ ಹೇಗೆ ಅಂತ. ಈಗ ಒಂದು ಡಾಕ್ಟರ್ ಬ್ರೋ ಆಗಿರ್ಬೋದು ಅಥವಾ ಬೇರೆ ಯಾರಾಗಿದ್ರೂ ಆಗ್ಬೋದು, ಅವರ ವಿಡಿಯೋಸ್ ನೋಡಿ, ಆ ಪ್ರತಿಯೊಂದು ವ್ಯೂಸ್ ಇದ್ದು ವಿಡಿಯೋಸ್ ಇದ್ದು ವ್ಯೂಸ್ ನೋಡಿ ಐದು ಮಿಲಿಯನ್, ಎರಡು ಮಿಲಿಯನ್, ಮೂರು ಮಿಲಿಯನ್ ಹೀಗಿರ್ತದೆ. ಒಂದು ವಿಡಿಯೋಸ್ಗೆ ನಾವು ಕನಿಷ್ಠ ಒಂದು ಎರಡು ಮಿಲಿಯನ್ ಲೆಕ್ಕ ಹಾಕುವ, ಎರಡು ಮಿಲಿಯನ್ ಅಂತ ಒಂದು ಡಾಲರ್ಗೆ ಎಂಬತ್ತು ರೂಪಾಯಿ ಅಂತ ಲೆಕ್ಕ ಹಾಕುವ, ಆಯ್ತಾ? ಈಗ ಐದು ಸಾವಿರ ರೂಪಾಯಿ ಐದು ಸಾವಿರ ವ್ಯೂಸ್ಗೆ ಎಷ್ಟಾಗ್ತದೆ? ಎಂಬತ್ತು ರೂಪಾಯಿ ಆಗ್ತದೆ. ಅದೇ ರೀತಿ ಮಿಲಿಯನ್ ಲೆಕ್ಕದಲ್ಲಿ ಲೆಕ್ಕ ಹಾಕಿದರೆ ಎಷ್ಟಾಗ್ತದೆ? ಒಂದು ಮಿಲಿಯನ್ಗೆ ಹದಿನಾರು ಸಾವಿರ ರೂಪಾಯಿ ಆಗ್ತದೆ ಲೆಕ್ಕ ಹಾಕುವಾಗ ಅವರಿಗೆ ಒಂದು ವಿಡಿಯೋಸ್ಗೆ ಬರುವುದು. ಅದೇ ರೀತಿ ಡಾಕ್ಟರ್ ಬ್ರೋದು ಎರಡು ಮಿಲಿಯನ್ ಮೂರು ಮಿಲಿಯನ್ ಹೋಗ್ತದೆ. ಎರಡು ಮಿಲಿಯನ್ಗೆ ಮೂವತ್ತೆರಡು ಸಾವಿರ ರೂಪಾಯಿ ಒಂದು ವಿಡಿಯೋಗೆ ಆಗ್ತದೆ ಅವರದ್ದು. ಅವರೊಂದು ತಿಂಗಳಿಗೆ ಒಂದು ಕನಿಷ್ಠ ಮೂವತ್ತು ವಿಡಿಯೋ ಹಾಕುವುದಿಲ್ಲ, ಅವರು ಹತ್ತು ವಿಡಿಯೋ ಹಾಕ್ತಾರೆ. ಹತ್ತು ವಿಡಿಯೋ ಹಾಕುವುದಾದ್ರೂ ಅವರದ್ದು ಎಷ್ಟಾಗ್ತದೆ? ಮೂರು ಲಕ್ಷ, ಮೂರು ಲಕ್ಷ ಅಲ್ಲ, ಹಾ ಮೂರು ಲಕ್ಷ ಚಿಲ್ಲರಿ ಹತ್ತು ವಿಡಿಯೋಗೆ ಆಗ್ತದೆ ಅವರಿಗೆ ತಿಂಗಳಿಗೆ. ಅದರಲ್ಲಿ ಅವರದೊಂದು ಖರ್ಚು ಹೋದರೂ ಕೂಡ ಅವರಿಗೆ ಒಂದು ಲಕ್ಷ ಉಳಿತದೆ. ಆ ಕಾರಣ ನಾನು ಕನಿಷ್ಠ ಹೇಳಿದ್ದು ಡಾಕ್ಟರ್ ಬೋದು ಐದು ಮಿಲಿಯನ್ ಕೂಡ ಬರ್ತದೆ. ಹತ್ತು ವಿಡಿಯೋ ಎಲ್ಲ ಜಾಸ್ತಿ ಹಾಕಿದ್ರೆ ಜಾಸ್ತಿ ಲಾಭನೇ. ಪ್ರತಿಯೊಂದು ವಿಡಿಯೋಗೂ ಮಿಲಿಯನ್ಗಿಂತ ಮೇಲೇನೆ ವ್ಯೂಸ್ ಬರ್ತದೆ ಅವರಿಗೆ. ಆ ಕಾರಣ ಇದು ಒಂದು ಮಿಲಿಯನ್ ಲೆಕ್ಕ ಹಾಕಿದ್ದು. ಹಾಗೆಯೇ ಎರಡು ಮಿಲಿಯನ್, ಮೂರು ಮಿಲಿಯನ್, ಐದು ಮಿಲಿಯನ್ ಎಲ್ಲ ಲೆಕ್ಕ ಹಾಕಿದ್ರೆ ಅವರ ಹಣ ಎಷ್ಟಾಯಿತು ಅದು ನಾವು ಆಲೋಚನೆ ಮಾಡಬೇಕಾಗ್ತದೆ. ಆ ರೀತಿ ನಮಗೆ ಆ ಆಗಲ್ಲ ಅಂತ ಹೇಳೋದಿಲ್ಲ, ನಮ್ಮ ಸ್ಟಾರ್ ಒಳ್ಳೆದಿದ್ರೆ ಮಾತ್ರ ಆಗ್ಬೋದು, ಇಲ್ದಿದ್ರೆ ಬಹಳ ಕಷ್ಟ ಅಂತ. ಆ ರೀತಿ ಅಚೀವ್ಮೆಂಟ್ ಮಾಡಲಿಕ್ಕೆ ಕೂಡ ಬಹಳ ಕಷ್ಟ. ಅದೇ ರೀತಿ ನಂದೊಂದು ಸಜೆಷನ್ ಏನಂದ್ರೆ, ಯೂಟ್ಯೂಬ್ಗೋಸ್ಕರ ನಾವು ನಮ್ಮ ಇದ್ದ ಕೆಲಸವನ್ನು ಬಿಟ್ಟು ಅದಕ್ಕೋಸ್ಕರ ಖರ್ಚು ಮಾಡುವುದು ಸರಿಯಲ್ಲ ಅಂತ. ಅಂದರೆ ನಾವೆಲ್ಲ ಕೆಲಸ ಮಾಡುವವರು ಹೆಚ್ಚಿನ ಅಂಶ ನಮ್ಗೆ ಯಾರು ಮಾಡಿಟ್ಟಿದ್ದಿಲ್ಲ ಅಥವಾ ನಾವೇ ದುಡಿದು ಮಾಡಬೇಕು. ಆ ಕಾರಣದಿಂದ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೇನೆ, ಆ ಕಾರಣದಿಂದ ನಮ್ಮ ಕೆಲಸವನ್ನು ನಾವು ಯಾವತ್ತೂ ಬಿಡಬಾರ್ದು. ಯೂಟ್ಯೂಬ್ಗೋಸ್ಕರ ಜಾಸ್ತಿ ಖರ್ಚು ಮಾಡೋದು ಕೂಡ ಬೇಡ, ನಮ್ಮಲ್ಲಿ ಇದ್ದದ್ದನ್ನು ಉಪಯೋಗಿಸಿ. ನಮ್ಮ ಸುತ್ತಮುತ್ತ ಸಾವಿರಾರು ಕಂಟೆಂಟ್ಗಳಿವೆ, ಅವುಗಳನ್ನೇ ಉಪಯೋಗಿಸಿಕೊಂಡು ಯಾವುದಾದ್ರೂ ಕಂಟೆಂಟ್ ಮಾಡ್ತಾ ಇರಬೇಕು. ಅದರಲ್ಲಿ ಬಂದಷ್ಟು ಸಾಕು ನಮಗೆ. ಒಂಥರ ಯೂಟ್ಯೂಬನ್ನು ವೃತ್ತಿಯಾಗಿ ಮಾಡುವುದಕ್ಕಿಂತ ಯೂಟ್ಯೂಬನ್ನು ಅಭ್ಯಾಸವಾಗಿ ಮಾಡಿದರೆ ಬಹಳ ಒಳ್ಳೆಯದು. ನಮ್ಮ ಹವ್ಯಾಸ, ಅಭ್ಯಾಸ ಅಲ್ಲ, ಹವ್ಯಾಸವಾಗಿ ಮಾಡಿದರೆ ಬಹಳಷ್ಟು ಒಳ್ಳೆಯದು. ಅಂದರೆ ಹವ್ಯಾಸ ಅಂದರೆ ಅದು ನಮಗೆ ಒಂದು ಮನಸ್ಸಂತೃಪ್ತಿಗಾಗಿ ನಾವು ಮಾಡುವುದು. ಆ ಕಾರಣ ಹಾಗೆ ಮಾಡಬೇಕು. ಹಾಗೆ ಮಾಡಿದರೆ ನಮಗೆ ಅದರಲ್ಲಿ ಏನಾದರೂ ಅರ್ನಿಂಗ್ ಆದರೆ ನಮಗೆ ಅದರಲ್ಲಿ ಖುಷಿ. ಅರ್ನಿಂಗ್ ಆಗದಿದ್ರೂ ನಮಗೆ ಅಷ್ಟು ಬೇಸರ ಆಗುದಿಲ್ಲ. ಅಥವಾ ಕಡಿಮೆ ಹಣ ಬಂತು ಏನು ಬೇಸರ ಇಲ್ಲ, ನಮ್ಮ ಅಭ್ಯಾಸ ಅದು. ನಮ್ಮ ವೃತ್ತಿ ಬೇರೆಯೇ ಉಂಟು, ವೃತ್ತಿ ಅದನ್ನು ನಾವು ಮಾಡ್ತಾ ಇರ್ತೇವೆ ಯಾವಾಗಲೂ. ಅದು ಆಮೇಲೆ ಫ್ರೀ ಟೈಮ್ಗೆ ಆಗಿದೆ ಯೂಟ್ಯೂಬ್ ಮಾಡ್ತಾ ಇರುವುದು. ಈ ಕಾರಣದಿಂದ ನಮಗೆ ಯೂಟ್ಯೂಬ್ನಲ್ಲಿ ಸಿಕ್ಕಿದ್ದು ಸಾಕು ಅಂತ ಈ ರೀತಿ ಒಂದು ಮನೋಭಾವನೆಯಲ್ಲಿ ನಾವು ಯೂಟ್ಯೂಬ್ ಮಾಡಿದರೆ ನಮಗೆ ನಮ್ಮ ಸ್ವಂತ ಇಚ್ಛೆಯಿಂದ ನಾವು ಮಾಡೋದು, ಅಲ್ಲಿ ನಾವು ಯಾವುದೇ ಒತ್ತಡಕ್ಕೆ ಒಳಗಾಗುವುದಿಲ್ಲ. ಆಗ ಏನು ಪ್ರೆಷರ್ ಇರುವುದಿಲ್ಲ ನಮಗೆ. ಆಗ ಬಹಳಷ್ಟು ಈಸಿಯಾಗಿ ಯೂಟ್ಯೂಬಲ್ಲಿ ನಮಗೆ ಒಳ್ಳೊಳ್ಳೆಯ ಕಂಟೆಂಟ್ ರಚಿಸಲು ಕೂಡ ಸಾಧ್ಯವಾಗ್ತದೆ. ಗಡಿಬಿಡಿಯಲ್ಲಿ ಯಾವುದೇ ಕೆಲಸ ಮಾಡುವಾಗಿಲ್ಲ, ಒಳ್ಳೆಯ ರೀತಿಯಲ್ಲಿ ಮಾಡ್ತೇವೆ. ನಮಗೆ ಯಾವ ರೀತಿ ಯಾರನ್ನೆಲ್ಲ ಲಾಗ್ ಮಾಡಬೇಕು, ನಾವು ಯಾವ ರೀತಿ ಲಾಗ್ ಮಾಡಬೇಕು, ಅಥವಾ ಯಾರನ್ನು ಯಾವ ರೀತಿ ಮಾತಾಡಿಸ್ಬೇ ಮಾತಾಡಿಸ್ಬೇಕು ನಾವು, ಅಥವಾ ಯಾವ ರೀತಿ ಜನರಿಗೆ ತಲುಪಬೇಕು, ಆ ರೀತಿ ಎಲ್ಲ ತಲುಪ್ತಾ ಹೋಗ್ತೇವೆ. ಅದೇ ರೀತಿ ಒಂದು ಒಳ್ಳೆಯ ಸಂದೇಶ ಕೂಡ ಕೊಡಲಿಕ್ಕೆ ಆಗ್ತದೆ ವಿಡಿಯೋ ಮುಖಾಂತರ ನಮಗೆ, ಅಥವಾ ವಿಡಿಯೋ ಮುಖಾಂತರ ಏನಾದರೂ ನಮಗೆ ಹೇಳಲಿಕ್ಕಿದ್ರೆ ಹೇಳಲಿಕ್ಕೆ ಆಗ್ತದೆ. ಈ ರೀತಿಯೆಲ್ಲ ಯೂಟ್ಯೂಬನ್ನು ಬಳಸಿಕೊಂಡ್ರೆ ಖಂಡಿತವಾಗಿಯೂ ನಮಗೆ ಸಕ್ಸಸ್ ಆಗ್ತದೆ, ಅದರಲ್ಲಿ ಆಗುವುದಿಲ್ಲ ಅಂತಲ್ಲ. ಆ ಬಳಿಕ ನಮ್ದೊಂದು ಒಂದು ಮಿಲಿಯನ್ ಎರಡು ಮಿಲಿಯನ್ ಸಬ್ಸ್ಕ್ರೈಬರ್ ಆಗಿ ವ್ಯೂಸ್ ಎಲ್ಲ ಬರತೊಡಗಿದ್ರೆ ನಮ್ಮ ಅದನ್ನು ವೃತ್ತಿಯಾಗಿ ಮಾಡ್ಕೊಳ್ಬಹುದು. ಅಂದರೆ ಬೇರೆ ವೃತ್ತಿ ಮಾಡೋದಕ್ಕಿಂತ ಅದೇ ಒಳ್ಳೆಯದಲ್ವಾ ಆ ಬಳಿಕ. ಅದಕ್ಕಿಂತ ಮುಂಚೆ ನಾವು ದುಡುಕುವುದಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಈ ಬಗ್ಗೆ ನೀವು ನಿಮ್ಮೊಂದು ಅಭಿಪ್ರಾಯ ತಿಳಿಸಿ. ನಾನೊಂದು ಶಾರ್ಟ್ ಆಗಿ ಇದನ್ನು ಹೇಳಿದ್ದೇನೆ. ಯೂಟ್ಯೂಬ್ನಲ್ಲಿ ನಾವು ಮೇಲೆ ಬರಲಿಕ್ಕೆ ಆಗ್ತದ ಇಲ್ವಾ ಅದು ಸೆಕೆಂಡರಿ ವಿಷಯ. ಅಂದರೆ ನಾವು ಯೂಟ್ಯೂಬ್ಗೆ ಒಮ್ಮೆ ಕೈ ಹಾಕಿದ ಮೇಲೆ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕಂಟೆಂಟ್ ಕೊಡೋಣ, ಯಾರಿಗೆ ಬೋರ್ ಆಗದಾಗೆ ಇರೋಣ, ಅಷ್ಟು ಸಾಕಾಗ್ತದೆ. ಆಗ ಕ ಆಟೋಮೆಟಿಕ್ಕಾಗಿ ಯೂಟ್ಯೂಬ್ ಚಾನೆಲ್ ಗ್ರೋತ್ ಆಗ್ತಾ ಹೋಗ್ತದೆ. ಯೂಟ್ಯೂಬು ಗ್ರೋತ್ ಆದಾಗೆ ನಮಗೆ ಯೂಟ್ಯೂಬು ಇಂಪ್ರೆಷನ್ ಅಥವಾ ರೀಚ್ ಜಾಸ್ತಿ ಆಗ್ತಾ ಹೋಗ್ತದೆ, ವ್ಯೂಸ್ ಜಾಸ್ತಿ ಬರ್ತದೆ ಆಟೋಮೆಟಿಕ್ಕಾಗಿ. ಹೀಗೆ ಆಗಿ ಆಗಿ ನಮ್ಮ ಚಾನೆಲ್ ಒಂದು ಲೆವೆಲ್ಗೆ ತಲುಪ್ತದೆ ಹೋಗಿ. ಇಲ್ದಿದ್ರೆ ಏನಿಲ್ಲ, ಹೀಗೆ ಇರ್ತದೆ. ಮತ್ತೊಂದು ದಿನ ಹತ್ತು ದಿನ ಬಿಟ್ಟು ಒಂದು ದಿನ ವಿಡಿಯೋ ಹಾಕ್ತೇವೆ, ಆ ಬಳಿಕ ಇಪ್ಪತ್ತು ದಿನಕ್ಕೆ ಒಂದು ದಿನ ವಿಡಿಯೋ ಹಾಕ್ತೇವೆ. ಹೀಗೆ ಹೋಗಿ ಹೋಗಿ ಯೂಟ್ಯೂಬ್ ಚಾನೆಲ್ ಕ್ರಮೇಣ ಡೆಡ್ ಆಗುವ ಹಂತಕ್ಕೆ ತಲುಪ್ತದೆ, ಅಂತಾರೆ ಫ್ರೀಸ್ ಆಗ್ತದೆ, ಅದು ಅಲ್ಲಿಗೆ ಸ್ಟಾಪ್ ಆಗ್ತದೆ. ಮತ್ತು ನಾವು ಎಷ್ಟೇ ವಿಡಿಯೋ ಹಾಕಿದ್ರೂ ಯಾವುದೇ ಪ್ರಯೋಜನ ಇಲ್ಲದೆ ಆಗ್ತದೆ. ಒಂದು ಗಡಿಬಿಡಿಯಲ್ಲಿ ಇರಲಿ ಮಾರೆ ಒಂದು ವಿಡಿಯೋ ಅಂತ ಹಾಕಿದರೆ ಹೋಯ್ತು.
ಹಾಗೆ ಆಗಬಾರ್ದು. ನಮ್ಮ ವಿಡಿಯೋ ಜನರಿಗೆ ತಲುಪಬೇಕು ಎನ್ನುವ ಉದ್ದೇಶದಿಂದಲೇ ನಾವು ಹಾಕಬೇಕು. ಜನರಿಗೆ ತಲುಪಬೇಕು, ಹಣ ಬರುವುದು ಬಿಡುವುದು ಮತ್ತೆ ಸೆಕೆಂಡರಿ ವಿಷಯ ಅದು. ಯೂಟ್ಯೂಬ್ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಜನರನ್ನು ತಲುಪಲು ಅಥವಾ ಜನರಿಗೆ ಒಂದು ಮಾಹಿತಿ ನೀಡಲು. ಬೇರೆ ಸಾಮಾಜಿಕ ಜಾಲತಾಣಕ್ಕಿಂತ ಯೂಟ್ಯೂಬ್ ಬಹಳ ಪರಿಣಾಮಕಾರಿ. ನೀವೇ ನೋಡ್ತಾ ಇರ್ಬೋದು, ಆ ಬಹುತೇಕ ನ್ಯೂಸ್ ಚಾನೆಲ್ಗಳು ಕೂಡ ಈಗ ಯೂಟ್ಯೂಬ್ನಲ್ಲಿಯೇ ಕಾರ್ಯನಿರ್ವಹಿಸ್ತದೆ. ಅಷ್ಟು ಯೂಟ್ಯೂಬ್ ಫೇಮಸ್ ಆಗಿದೆ. ಅವರು ಯಾವುದೇ ಹಣದ ಉದ್ದೇಶ ಅಲ್ಲ, ಅವರ ಟಿ ಆರ್ ಪಿ ಆಗಿರಲಿ, ಅವರಿಗೆ ಆಟೋಮೆಟಿಕ್ ಆಗಿ ಹಣ ಬರ್ತದೆ ಅದು ಮತ್ತೆ ಕ್ರಮೇಣ. ಅದು ಯಾವುದೇ ಉದ್ದೇಶವನ್ನು ಇಟ್ಕೊಂಡಲ್ಲ, ಅವರು ಡೈಲಿ ನ್ಯೂಸ್ ವರದಿ ಮಾಡ್ತಾ ಇರ್ತಾರೆ. ಅದೇ ರೀತಿ ಲಾಗ್ನವರು ಟೂರ್ ಮತ್ತು ಟ್ರಾವೆಲ್ ಲಾಗ್ನವರೆಲ್ಲ ಹೋದದ್ದೆಲ್ಲ ಟ್ರಾವೆಲ್ ಲಾಗ್ನಲ್ಲಿ ಹಾಕ್ತಾ ಇರ್ತಾರೆ. ಈ ಕಾರಣದಿಂದ ಅವರಿಗೂ ಕೂಡ ಹಾಗೆ, ಅವರು ಆ ಬಗ್ಗೆ ಮತ್ತೆ ಟೆನ್ಷನ್ ಮಾಡೋದಿಲ್ಲ, ಮತ್ತೆ ನನಗೆ ವ್ಯೂಸ್ ಬರಲಿಲ್ಲ ಅಥವಾ ಜನರಿಗೆ ರೀಚ್ ಆಗಲಿಲ್ಲ ಅಂತ. ಈ ಕಾರಣದಿಂದ ಆಟೋಮೆಟಿಕ್ ಆಗಿ ರೀಚ್ ಆಗ್ತಾ ಹೋಗ್ತಾರೆ. ನಮ್ಮ ಹಾಗಲ್ಲ. ಅದಕ್ಕೆ ನಾವು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ರೂ ಪರವಾಗಿಲ್ಲ, ಅದರ ಆಗು ಹೋಗು ಅಥವಾ ನಮ್ಮ ದುಷ್ಪರಿಣಾಮ ಅದರಲ್ಲಿ ಏನಾಗ್ತದೆ, ನಮ್ಮ ಜೀವನದಲ್ಲಿ ಅದು ಹೇಗೆ ಪರಿಣಾಮ ಬೀರ್ತದೆ ಅಂತ ನಾವು ಆಲೋಚನೆ ಮಾಡ್ತಾ ಹೋದರೆ, ಸ್ವಲ್ಪ ಥಿಂಕ್ ಮಾಡಿ ಯೂಟ್ಯೂಬ್ ಚಾನೆಲ್ ಮಾಡ್ತಾ ಹೋಗಬೇಕು. ಹೊಸ ಸ್ಪೆಷಲಿಯಾಗಿ ಹೊಸ ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ ಚಾನೆಲ್ ಮಾಡುವುದು ದೊಡ್ಡ ವಿಷಯ ಅಲ್ಲ, ಆ ಬಳಿಕ ನಾವು ಅದನ್ನು ಬಿಡಬಾರ್ದು, ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಅರ್ಧದಲ್ಲಿ ಇದಾಗುವುದಿಲ್ಲ, ಕಷ್ಟ ಆಗ್ತದೆ ಅಂತ ಬಿಟ್ಟರೆ ಮತ್ತೆ ಅದು ಹೋಯ್ತು ಅಲ್ಲಿಗೆ, ಮತ್ತೆ ವಾಪಸ್ ಏನು ಮಾಡಲಿಕ್ಕೆ ಆಗುದಿಲ್ಲ. ಆ ಕೆಲವರು ತುಂಬ ಜನಕ್ಕೆ ಈಗ ನಾನು ಹೇಳುವುದು ಒಂದು ಥರ, ಇವನೇನು ಹೇಳ್ತಾ ಇದ್ದಾನೆ ಹೀಗೆ ಅಲ್ಲ ಅಂತ ಮಾತಾಡ್ತಿರ್ಬೋದು. ಇದರ ಪರಿಣಾಮ ಯಾವ ರೀತಿ ಅಂದರೆ, ಮಾನಿಟೈಸ್ ಆದವರಿಗೆ ಇದರ ಗೊತ್ತಿರ್ತದೆ ಒಂದು ವಿಡಿಯೋಗೆ ಎಷ್ಟು ಹಣ ಬರ್ತದೆ ಅಂತ. ಕೆಲವರು ಹೇಳ್ತಾರೆ ಡೈಲಿ ಲೈವ್ ಮಾಡ್ತಾರೆ, ಅವರಿಗೆ ಎಷ್ಟು ಹಣ ಬರಬಹುದು ಅಂತ. ನಿಜವಾಗಿ ಸತ್ಯ ವಿಷಯ ಹೇಳಬೇಕಂದ್ರೆ ಲೈವಲ್ಲಿ ಎಲ್ಲಕ್ಕಿಂತ ಕಡಿಮೆ ಹಣ ಬರುವುದು ಜನರಿಗೆ, ಅದರಲ್ಲಿ ಕಡಿಮೆ ಬರುವುದು ಅಂದರೆ ಹತ್ತು ಸಾವಿರ ವ್ಯೂಸ್ ಬಂದರೆ ಒಂದು ರೂಪಾಯಿ ಬರುವುದು. ನೀವೇ ಥಿಂಕ್ ಮಾಡಿ, ಒಂದು ರೂಪಾಯಿ ಬರುವುದು, ಒಂದು ಡಾಲರ್ ಅಲ್ಲ. ಹತ್ತು ಸಾವಿರ ವ್ಯೂಸ್ ಬಂದರೆ ಲೈವಲ್ಲಿ. ಹೀಗೆ ಬಂದರೆ ನಾವು ಎಷ್ಟು ದಿನ ಅಂತ ಲೈವ್ ಮಾಡ್ಬೋದು ನೀವೇ ಹೇಳಿ. ಅದಕ್ಕಿಂತ ವಿಡಿಯೋ ಬೆಸ್ಟ್ ಬೆಟರ್. ಅಂದರೆ ಐದು ಸಾವಿರ ವ್ಯೂಸ್ ಬಂದರೆ ಒಂದು ಡಾಲರ್ ಸಿಗ್ತದೆ ನಮಗೆ. ವಿಡಿಯೋ ಬೆಸ್ಟ್, ಆದರೆ ಡೈಲಿ ಐದು ಸಾವಿರ ವ್ಯೂಸ್ ಬರುವ ಹಾಗೆ ಮಾಡಬೇಕಾಗ್ತದೆ. ಐದು ಸಾವಿರ ಅಲ್ಲದಿದ್ದರೆ ಒಮ್ಮೆ ಮೂರು ಸಾವಿರಕ್ಕೂ ಒಂದು ಡಾಲರ್ ಸಿಗ್ತದೆ ಕೆಲವೊಮ್ಮೆ. ಈ ರೀತಿ ಉಂಟು. ಸ್ವಲ್ಪ ಎವರೇಜೇ ಐದು ಸಾವಿರ ಅಂತ ಇರ್ಬೋದು, ಕೆಲವೊಮ್ಮೆ ಆರು ಸಾವಿರಕ್ಕೂ ಒಂದು ಡಾಲರ್ ಸಿಗ್ತದೆ, ಹೀಗೆ ಆಗ್ತಾ ಇರ್ತದೆ. ಆ ಕಾರಣದಿಂದ ಕೆಲವೊಂದು ವಿಡಿಯೋ ಕೆಟಗರಿ ಮೇಲೆ ಅವಲಂಬಿತವಾಗಿರ್ತದೆ, ಫೇಸ್ ವಿಡಿಯೋ ಅಥವಾ ಫೇಸ್ಲೆಸ್ ವಿಡಿಯೋ ಇದರ ಮೇಲೆ ಅವಲಂಬಿತವಾಗಿರ್ತದೆ. ಕುಕ್ಕಿಂಗ್ ವಿಡಿಯೋದಲ್ಲಿ ಹಾಗೆ ಫೇಸ್ ವಿಡಿಯೋ, ಫೇಸ್ಲೆಸ್ ವಿಡಿಯೋ ಎರಡು ವಿಭಾಗ ಇರ್ತದೆ. ಅದರಲ್ಲಿ ಸ್ವಲ್ಪ ಅರ್ನಿಂಗಲ್ಲಿ ಕೂಡ ಹೆಚ್ಚು ಕಮ್ಮಿ ಇರ್ತದೆ. ಈ ರೀತಿ ಆಗ್ತಾ ಇರುವ ಕಾರಣ ನಮಗೆ ಯೂಟ್ಯೂಬಲ್ಲಿ ನಾವು ಭಾವಿಸ್ತೇವೆ ನಮಗೆ ಸಕ್ಸಸ್ ಸಿಗ್ತಾ ಇಲ್ಲ ಅಂತ. ತಿಂಗಳಿಗೆ ಒಂದೆರಡು ಸಾವಿರ ಮೂರು ಸಾವಿರ ದುಡಿಯ ದುಡಿಯೋದಕ್ಕೆ ಯೂಟ್ಯೂಬೇ ಬೇಕಂತ ಇಲ್ಲ. ಯೂಟ್ಯೂಬ್ ಅಂದರೆ ನಮ್ದೊಂದು ಪ್ಲ್ಯಾಟ್ಫಾರ್ಮ್ ಅದು ಜನರಿಗೆ ತಲುಪಲು ಅಷ್ಟೇ ಭಾವಿಸ್ಬೇಕು ನಾವು, ಬೇರೆ ಏನಿಲ್ಲ. ಮತ್ತೆ ಅದರಲ್ಲೇ ಅರ್ನಿಂಗ್ ಮಾಡಿ ಜೀವನ ನಡೆಸ್ತೇವೆ ಅಂತ ಭಾವಿಸುವುದು ನಮ್ದೊಂಥರ ಮೂರ್ಖತನ ಆಗ್ತದೆ ಅದು.
ನಮ್ಮ ಕೆಲಸವನ್ನು ಬಿಟ್ಟು ಅಥವಾ ನಾವು ಸಾಲ ಮಾಡಿ ಆದರೂ, ಯಾರಿಂದಾದರೂ ಸಾಲ ಮಾಡಿ ಆದರೂ ಯೂಟ್ಯೂಬ್ಗೆ ಬೇಕಾಗಿ ನಾವು ಶಾಪಿಂಗ್ ಮಾಡ್ತೇವೆ, ಅಥವಾ ಯೂಟ್ಯೂಬ್ಗೆ ಬೇಕಾಗಿ ಎಲ್ಲಾದರೂ ಟೂರ್ ಹೋಗ್ತೇವೆ ಅಥವಾ ಟ್ರಾವೆಲಿಂಗ್ ಹೋಗ್ತೇವೆ. ಇದು ಎಲ್ಲ ಹೊಸ ಯೂಟ್ಯೂಬರ್ಸ್ಗಳಿಗೆ ಹೇಳಿ ಮಾಡಿಸಿದ್ದಲ್ಲ. ಅದು ಒಂಥರ ಯೂಟ್ಯೂಬಲ್ಲಿ ಒಂದು ಸ್ಟೆಪ್ ಮೇಲೆ ಹೋಗಿ ಅವರು ಒಂಥರ ಯೂಟ್ಯೂಬಲ್ಲೇ ಸೆಟ್ಲ್ ಆದರೂ ಅವರಿಗೆ ಬೇಕಾದಷ್ಟು ಹಣ ಬರ್ತಾ ಇರ್ತದೆ, ತಿಂಗಳಿಗೆ ಐವತ್ತು ಸಾವಿರ ಅರವತ್ತು ಸಾವಿರ ಹಣ ಬರ್ತಾ ಇರ್ತದೆ ಅಂತಾದರೆ ಅವರವರ ವೃತ್ತಿಯನ್ನು ಬಿಟ್ಟು ಯೂಟ್ಯೂಬ್ ಮಾಡಬಹುದು. ಆದರೆ ಮತ್ತೊಂದು ವಿಚಾರ ಏನಂದರೆ, ಯಾವುದೇ ಸಾಮಾಜಿಕ ಜಾಲತಾಣವಾಗಿರಲಿ ಇದು ಯಾವಾಗಲೂ ಇರ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನೋಡಿ, ಟಿಕ್ ಟಾಕ್ ನೋಡಿ, ಅಷ್ಟು ಫೇಮಸ್ ಆಗಿತ್ತು, ಆದರೆ ಒಮ್ಮೆಲೆ ಬ್ಯಾನ್ ಆಯಿತು. ಯೂಟ್ಯೂಬ್ನದ್ದು ನಾವು ಬ್ಯಾನ್ ಆಗುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಭಾರತದಲ್ಲಿ, ಯಾವಾಗಂತ ನಮಗೂ ಕೂಡ ಗೊತ್ತಿಲ್ಲ. ಅದೇ ರೀತಿ ವಿಶ್ವಯುದ್ಧ ಕೂಡ ಆರಂಭ ಆರಂಭವಾದರೆ ಮತ್ತೆ ಯೂಟ್ಯೂಬ್ ಭವಿಷ್ಯನೇ ಹೋಯಿತು. ಈ ಕಾರಣ ತುಂಬ ಇರ್ತದೆ. ಇದೊಂಥರ ನೆಗೆಟಿವ್ ಆಗ್ಬೋದು ನಿಮಗೆ ಹೇಳುದು, ಇವರೇಕೆ ಯಾರು ಚಾನೆಲ್ ಮಾಡಬಾರ್ದಂತ ಹೇಳ್ತಾ ಇದ್ದಾನೆ ಅಂತೆಲ್ಲ. ಇಲ್ಲ, ದಯವಿಟ್ಟು ಚಾನೆಲ್ ಮಾಡಿ. ಯೂಟ್ಯೂಬ್ನಲ್ಲಿಯೇ ನಿಮ್ಮ ಭವಿಷ್ಯ ಕಂಡುಕೊಳ್ಳುತ್ತೇನೆ ಅಂದರೆ ಅದು ಸ್ವಲ್ಪ ಕಷ್ಟದ ಕೆಲಸ. ಯೂಟ್ಯೂಬ್ ಮಾಡ್ತಾ ಇರಿ, ವಿಡಿಯೋಸ್ ಹಾಕ್ತಾ ಇರಿ, ಯೂಟ್ಯೂಬ್ ಎಷ್ಟು ಹಣ ಕೊಡ್ತದೆ ಅಂತ ತೆಗೆದುಕೊಳ್ಳುವ ನಾವು ಅಷ್ಟೇ. ಅದಕ್ಕೂ ಕೂಡ ಉಂಟಲ್ಲ ನಾಲ್ಕು ಸಾವಿರ ವಾಚ್ ಅವರ್ಸ್, ಒಂದು ಸಾವಿರ ಸಬ್ಸ್ಕ್ರೈಬರ್ ಎಲ್ಲ. ಅದಾದ್ಮೇಲೆ ಆಯ್ತು. ಆದ್ಮೇಲೆ ಕೂಡ ಬಹಳಷ್ಟು ಕಷ್ಟ ಉಂಟು. ನೂರು ಡಾಲರ್ ಆಗ್ಬೇಕಂತೆ. ನೂರು ಡಾಲರ್ ಅಂದ್ರೆ ಸರಿಸುಮಾರು ಒಂದು ಡಾಲರ್ ಅಂದ್ರೆ ಐದು ಸಾವಿರ ವ್ಯೂಸ್. ನೀವು ಅದನ್ನು ಥಿಂಕ್ ಮಾಡ್ತಾ ಹೋದ್ರೆ ಮತ್ತೆ ಕೂಡ ಬಹಳಷ್ಟು ಟೆನ್ಷನ್ ಆಗ್ತದೆ. ಆ ಕಾರಣದಿಂದ ಫ್ರೆಂಡ್ಸ್, ನೀವು ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡ್ತಾ ಹೋಗಿ, ಕ್ರಮೇಣ ಜನರಿಗೆ ರೀಚ್ ಆಗ್ತದೆ ನಮ್ಮ ಚಾನೆಲ್ ಕೂಡ. ಹಿಂದೆ ಯಾರು ಈಗ ಸಕ್ಸಸ್ ಯೂಟ್ಯೂಬರ್ ಇದ್ದಾರೆ, ಅವರು ಯಾರು ಯೂಟ್ಯೂಬ್ ಹೀಗೆ ಮಾಡಿದ್ದಲ್ಲ, ನಮ್ದು ಹಾಗೆ ಆಗ್ತದೆ ಹೀಗೆ ಆಗ್ತದೆ, ಚಾನೆಲ್ ಗ್ರೋತ್ ಆಗ್ತದೆ, ನಾವು ಹಣ ಮಾಡ್ತೇವೆ ಎಂಬ ಕಾರಣದಿಂದ ಅಲ್ಲ ಅವರು ಮಾಡಿದ್ದು. ಅವರು ವಿಡಿಯೋ ಹಾಕ್ತಾ ಹೋದ್ರು, ಅವರ ಚಾನ್ಸ್, ಅವರ ಲಕ್ ಎಲ್ಲ ಒಳ್ಳೇದಿತ್ತು. ಆ ಕಾರಣದಿಂದ ಅವರು ಈಗ ಒಂದು ಹಂತಕ್ಕೆ ಮುಟ್ಟಿದ್ದಾರೆ. ನಾವು ಇನ್ನು ಆ ಹಂತಕ್ಕೆ ಯಾವಾಗ ಮುಟ್ತೇವೆ ಅಂತ ಗೊತ್ತಿಲ್ಲ, ಆದರೂ ಕೂಡ ನಮ್ಮ ಒಂದು ಸಾಧನೆ ಇದ್ದರೆ ಖಂಡಿತವಾಗಿ ಮುಟ್ಟಬಹುದು ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲೇ ತನಕ ಎಲ್ರಿಗೂ thank you, bye.